ಡಾ.ಬಿಆರ್.ಅಂಬೇಡ್ಕರ್ ವಸತಿ ನಿಲಯ ಸ್ಥಳಾಂತರಕ್ಕೆ ಕೈಬಿಡುವಂತೆ ಸೋಮಪ್ಪ ಎಸ್ ಐತಾಪುರ ಆಗ್ರಹ. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ಮಧ್ಯಭಾಗದಲ್ಲಿ ಡಾ.ಬಿಆರ್.ಅಂಬೇಡ್ಕರ್ ವಸತಿ ನಿಲಯವನ್ನು ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಡಾ ಚಂದ್ರು ಲಮಾಣಿಯವರು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಸ್ಥಳಾಂತರ ಮಾಡುವ ಹುನ್ನಾರ ನಡೆದಿದೆ. ಕೂಡಲೇ ಕೈಬಿಡಬೇಕೆಂದು ಕರ್ನಾಟಕದ ಸಂಘರ್ಷ ಸಮಿತಿ ಮುಂಡರಗಿ ವತಿಯಿಂದ ಮುಂಡರಗಿ ತಾಲೂಕು ದಂಡಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಡಾ.ಬಿಆರ್.ಅಂಬೇಡ್ಕರ್ ವಸತಿ ನಿಲಯ ಮುಂಡರಗಿ ಮತ್ತು ನೆರೆಹೊರೆ ತಾಲೂಕಿನ ದೀನ ದಲಿತರ, ಕೂಲಿ ಕಾರ್ಮಿಕರಿಗೆ, ಬಡ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ದಾರಿದೀಪವಾಗಿದೆ. ಒಂದು ವೇಳೆ ಸ್ಥಳಾಂತರಕ್ಕೆ ಕೈಬಿಡದೆ ಹೋದರೆ ಹೋರಾಟದ ಮೂಲಕ ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದ ಸೋಮಪ್ಪ ಎಸ್ ಹೈತಾಪುರ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸಂತೋಷ್ ಹಡಗಲಿ, ಬಸವರಾಜ್ ಪೂಜಾರ, ದುರಗಪ್ಪ, ನಿಂಗರಾಜ್, ಲಕ್ಷ್ಮಣ್ಣ ಬೆಟಗೇರಿ, ಅನೇಕ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಅರ್ಜುನ ಹೊಸಮನೆ, ಮುಂಡರಗಿ.
ನಾವು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಅದು ಏನಂತ ಹೇಳಿದರೆ, ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಚಂದ್ರು ಲಮಾಣಿ ಅವರು ಮುಂಡ್ರಿಗಿ ಮಧ್ಯಭಾಗದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ಶಾಲೆಯನ್ನು ಲಕ್ಷ್ಮೇಶ್ವರ ನಗರಕ್ಕೆ ವರ್ಗಾವಣೆ ಮಾಡುತ್ತಾರೆಂಬುದು ಈಗಾಗಲೇ ಸುದ್ದಿ ತಿಳಿದು ಬಂದಿರುತ್ತದೆ. ಹೀಗಾಗಿ ಮುಂಡ್ರಿಗಿ ತಾಲೂಕು ಮತ್ತು ನೆರೆಹೊರೆಯ ತಾಲೂಕುಗಳಿಗೆ ಬಡ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಹಾಗೂ ದೀನದಲಿತರ ಮಕ್ಕಳಿಗೆ ಓದಲು ಉತ್ತಮ ಒಂದು ವಸತಿ ನಿಲಯ ಆಗಿರುವುದರಿಂದ ಆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ನಿಲಯವೂ ಕೂಡ 8 ವರ್ಷಗಳ ಕಾಲ ಸತತ ಫಲಿತಾಂಶವನ್ನು ನೀಡುತ್ತಲೇ ಬಂದಿರುತ್ತದೆ. ಹೀಗಾಗಿ ಈ ವಸತಿ ಶಾಲೆಯ ವರ್ಗಾವಣೆಯನ್ನು ಕೂಡಲೇ ಸನ್ಮಾನ್ಯ ಶಾಸಕರು ಕೈ ಬಿಡಬೇಕು. ಒಂದು ವೇಳೆ ಕೈ ಬಿಡದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟವನ್ನು ನಾವು ಎಲ್ಲ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ರೈತ ಪರ ಸಂಘಟನೆಗಳ ವತಿಯಿಂದ, ಕನ್ನಡ ಪರ ಸಂಘಟನೆಗಳ ವತಿಯಿಂದ ಉಗ್ರವಾಗಿ ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತೇಳಿ ಈ ಮೂಲಕ ಸನ್ಮಾನ್ಯ ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಚಂದ್ರು ಲಮಾಣಿ ಅವರಿಗೆ ಎಚ್ಚರಿಕೆಯ ಮೂಲಕ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ನಾನು ಸೋಮಪ್ಪ ಶಿವಪುತ್ರಪ್ಪ ಹೈತೆಪುರು, ತಾಲೂಕಾ DSS ಸಂಚಾಲಕರು, ಮುಂಡ್ರಿಗಿ.